ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 19ನೇ ಕಂತಿನ ಹಣ ಯಾವಾಗ ಬರುತ್ತದೆ ಮತ್ತು ಎಷ್ಟು ಬರುತ್ತದೆ, ಮತ್ತು ಟ್ವಿಟ್ಟರಲ್ಲಿ ಒಂದು ಹೊಸ ಒಂದು ಮೆಸೇಜ್ ಬಂದಿದೆ, ಅಂದರೆ ಕೇಂದ್ರ ಸರ್ಕಾರದ ಕಡೆಯಿಂದ, ಅದು ಯಾವುದು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚಿಸೋಣ. ಅದಕ್ಕಿಂತ ಮೊದಲು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಕೂಡ ಮಾಡಿ ಫ್ರೆಂಡ್ಸ್. ಮತ್ತು ಇದುವರೆಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ನಮ್ಮ ಎಲ್ಲ ವೀಡಿಯೋಗಳಿಗೆ ಲೈಕನ್ನು ಕೊಡ್ತಾ ಇದ್ದೀರಾ, ಅಂಥವರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಾ ನಾವು ವಿಡಿಯೋವನ್ನು ಶುರು ಮಾಡೋಣ ಬನ್ನಿ. ಭಾರತದ ಬೆನ್ನೆಲುಬಾದ ಕೃಷಿ ಕ್ಷೇತ್ರಕ್ಕೆ ಅನ್ನದಾತನೊಂದು ಬೆನ್ನೆಲುಬಾಗಿದ್ದಾನೆ. ಅವನಿಗೆ ಸರ್ಕಾರವು ಮೊದಲಿನಿಂದಲೂ ಸಾಕಷ್ಟು ಸವಲತ್ತುಗಳನ್ನು ಒದಗಿಸಿ ಈ ಕೃಷಿ ಕ್ಷೇತ್ರವನ್ನು ಉಳಿಸಿಕೊಳ್ಳಲು ಒಂದೊಂದು ಐಡಿಯಾವನ್ನು ತರ್ತಾನೇ ಇದೆ. ಅಂದರೆ ರೈತನು ಮುಂದಿನಿಂದಲೂ ತುಂಬ ಸಂಕಷ್ಟದಲ್ಲಿ ಇರುವುದನ್ನು ನೋಡಿ ಸರ್ಕಾರವು ಒಂದು ಹೊಸ ಯೋಜನೆಯನ್ನು ತಂದಿತ್ತು. ಅದೇ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ. ಕೃಷಿಕನು ತನ್ನ ಬೀಜೋತ್ಪನ್ನಗಳನ್ನು ಖರೀದಿಸಲು ಮತ್ತು ಇನ್ನಿತರ ಸಣ್ಣ ಪುಟ್ಟ ಖರ್ಚುಗಳನ್ನು ನಿಭಾಯಿಸಲು ಇನ್ನೊಬ್ಬರ ಹತ್ರ ಸಾಲವನ್ನು ಕೇಳಿ ಆ ಸಾಲವನ್ನು ಮರುಪಾವತಿಸಲಾಗದೆ, ಅಂದರೆ ಕೃಷಿ ಮಾಡಿ ಕೃಷಿಯನ್ನು ಪ್ರಕೃತಿ ವಿಕೋಪಗಳಿಂದ ನಷ್ಟವನ್ನು ಅನುಭವಿಸಿದ ನಂತರ ಈ ಹಣವನ್ನು ತೆಗೆದುಕೊಂಡ ಇನ್ನೊಬ್ಬರಿಂದ ತೆಗೆದುಕೊಂಡ ಒಂದು ಹಣವನ್ನು ರಿಟರ್ನ್ ಮಾಡಲಿಕ್ಕೆ ಆಗುವುದಿಲ್ಲ. ಹಾಗೆ ರೈತನು ಸುಸೈಡ್ ಇನ್ನಿತರ ಕಾರ್ಯಗಳಿಗೆ ಹೋಗುತ್ತಾ ಇದ್ದರು. ಅದನ್ನು ಮನವರಿಕೆ ಮಾಡಿಕೊಂಡು ಸರ್ಕಾರವು ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯನ್ನು ಜಾರಿಗೆ ತಂದಿತು. ಅದು ಈಗ ಯಶಸ್ವಿಯಾಗಿ ತನ್ನ 18ನೇ ಕಂತನ್ನು ಪೂರೈಸಿ ಈಗ 19ನೇ ಕಂತಿಗೆ ಕಾಲಿಡ್ತಾ ಇದೆ. 18ನೇ ಕಂತಿನ ಹಣವು ಅಕ್ಟೋಬರ್ 5ರಂದು ನಮಗೆಲ್ಲರಿಗೂ ಸಿಕ್ಕಿತ್ತು. ಈಗ 19ನೇ ಕಂತಿಗೆ ಇಡೀ ದೇಶವೇ ಕಾಯ್ತಾ ಇದೆ. ಅದು ಕೂಡ ಈ ಫೆಬ್ರವರಿ ತಿಂಗಳ 24ರ ಅಂದು ಒಂದು ಈವೆಂಟನ್ನು ಇಟ್ಟು 25ನೇ ತಾರೀಕಿನಂದು ಈ ಹಣವು ನಮ್ಮೆಲ್ಲರ ಅಕೌಂಟಿಗೆ ಕ್ರೆಡಿಟ್ ಆಗಲಿದೆ. ಅದು ಕೂಡ 2000ವೇ ಕ್ರೆಡಿಟ್ ಆಗಲಿದೆ. ಆದರೆ ಟ್ವಿಟ್ಟರಲ್ಲಿ, ಸೋಷಿಯಲ್ ಮೀಡಿಯಾದ ಟ್ವಿಟ್ಟರಲ್ಲಿ ಒಂದು ಮೆಸೇಜ್ ಬಂದಿದೆ. ಅದೇನೆಂದರೆ, ಈ ನಿಮಗೆ 19ನೇ ಕಂತಿನ ಹಣ ಸಿಗಬೇಕಾದರೆ ನೀವು ಎಲ್ಲರೂ ಈ ಕೆಲಸವನ್ನು ಕಡ್ಡಾಯವಾಗಿ ಮಾಡಿರಲೇಬೇಕು. ಅಂದರೆ ಒಂದು eKYC. eKYC ಅಂತ ಹೇಳುವಾಗ ನಿಮಗೆ ಆಶ್ಚರ್ಯವಾಗುವುದು ಆಗಿರ್ಬೋದು, ಇಲ್ಲಿವರೆಗೂ eKYCಯ ಯಾರೂ ಮಾಡಿಲ್ಲವ ಅಂತ. ಆದರೆ ಇನ್ನೂ ಕೆಲವು ರೈತರು eKYC ಮಾಡಿಲ್ಲ. ಆದರೆ eKYC ಕಂಪಲ್ಸರಿಯಾಗಿ ಮಾಡಲೇಬೇಕಂತೆ. ಮತ್ತೊಂದು ಈಗ 17ನೇ ಕಂತಿನ ಹಣ, 18ನೇ ಕಂತಿನ ಹಣ ಕೆಲವರಿಗೆ ಬಂದಿರಲ್ಲ. ಅದರಲ್ಲಿ ಏನೆಲ್ಲ ಪ್ರಾಬ್ಲಮ್ ಆಯ್ತು ಇತ್ತೆಂದರೆ, NPCIಯಲ್ಲಿ ಅಂದರೆ ಬ್ಯಾಂಕ್ ಸೀಡಿಂಗ್ ಆಗಿಲ್ಲ. ಅದು ಸ್ವಲ್ಪ ಜನರಲ್ಲಿ ಪ್ರಾಬ್ಲಮ್ ಬಂದಿತ್ತು. ಮತ್ತೊಂದು ಲ್ಯಾಂಡ್ ಸೀಡಿಂಗ್. ಇವೆರಡು ಮೊದಲಿನ 17, 18ನೇ ಕಂತಿನ ಹಣದಲ್ಲಿ ಕೆಲವರಿಗೆ ಬಂದಿರಲಿಲ್ಲ. ಅದರ ಸಮಸ್ಯೆ ಎದುರಾಗಿತ್ತು. ಅದನ್ನು ಕೆಲವರು ಸರಿಪಡಿಸಿಕೊಂಡರು. ಅಂದರೆ ಇಂಡಿಯನ್ ಪೋಸ್ಟ್ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿದರೆ ಬ್ಯಾಂಕ್ ಸೀಡಿಂಗಿನ ಪ್ರಾಬ್ಲಮ್ ಸರಿಯಾಗುತ್ತದೆ. ಅಲ್ಲಿ ಆಧಾರ್ ಕಾರ್ಡನ್ನು ಲಿಂಕ್ ಮಾಡುವಾಗ NPCI ಮುಖಾಂತರ ಲಿಂಕ್ ಮಾಡಿದರೆ ಈ ಒಂದು ಆಧಾರ್ ಬ್ಯಾಂಕ್ ಸೀಡಿಂಗಿನ ಒಂದು ಪ್ರಾಬ್ಲಮ್ ಸರಿಯಾಗುತ್ತದೆ. ಅದನ್ನು ಹೆಚ್ಚಿನವರು ಈಗಾಗಲೇ ಸರಿ ಮಾಡಿಕೊಂಡಿದ್ದಾರೆ. ಇನ್ನೂ ಕೂಡ ಕೆಲವರು ಬಾಕಿ ಇದ್ದಾರೆ. ಅಂಥವರು ಕೂಡ ಅದರ ಸವಲತ್ತನ್ನು ಪಡೆಯಬಹುದು. ಇನ್ನೂ ಕೂಡ ದಿನ ಇದ್ದಾವಲ್ಲ, ಇದೊಂದು ಮಾಡಲಿಕ್ಕೆ ನಿಮಗೆ ಒಂದು 10-15 ದಿನ ಬೇಕಾಗುತ್ತದೆ. ಅದನ್ನು ನೀವು ಮಾಡಿದರೆ ನಿಮಗೆ 19ನೇ ಕಂತಿನ ಹಣ ಬರುವುದರಲ್ಲಿ ಯಾವುದೇ ಸಂಶಯವೂ ಇಲ್ಲ. ಮತ್ತೆ ಬರುವುದು ಲ್ಯಾಂಡ್ ಸೀಡಿಂಗ್. ಈ ಲ್ಯಾಂಡ್ ಸೀಡಿಂಗ್ ಮಾತ್ರ ನಿಮಗೆ ನಿಮ್ಮ ಹತ್ತಿರದ ತಹಶೀಲ್ದಾರ್ ಆಫೀಸಿಗೆ ಹೋಗಿ ಅಲ್ಲಿ ನೀವು ಆ ಒಂದು ಲ್ಯಾಂಡ್ ಸೀಡಿಂಗನ್ನು ನೀವು ಮಾಡಬೇಕಾಗುತ್ತದೆ. ನೀವು ಅಲ್ಲಿ ಚರ್ಚಿಸಿ ಕೃಷಿ ಅಧಿಕಾರಿಗಳನ್ನು ನಿಮ್ಮ ಜಮೀನಿಗೆ ಕರ್ಕೊಂಡು ಬಂದು ನಿಮ್ಮ ಸರ್ವೆ ನಂಬರನ್ನೆಲ್ಲ ನೋಡಿ, ನಿಮ್ಮ ಲ್ಯಾಂಡ್ ಸೀಡಿಂಗನ್ನು ಮಾಡಿ, ನಂತರ ಅದರಿಂದ ಸಿಗುವ ಡಾಕ್ಯುಮೆಂಟನ್ನು ಎಲ್ಲ ಕರೆಕ್ಟಾಗಿ ಅಪ್ಲೋಡ್ ಮಾಡಿದರೆ ಮಾತ್ರ ನಿಮಗೆ ಈ ಒಂದು 19ನೇ ಕಂತಿನ ಹಣವು ನಿಮ್ಮ ಅಕೌಂಟಿಗೆ ಸೇರಲು ಸಾಧ್ಯ. DBT ಮುಖಾಂತರ ಹಣವು ಸೆಂಡ್ ಆಗುವುದರಿಂದ ಅದೇ ದಿನವೇ ಯಾವಾಗ ಮೋದಿಜಿಯವರು ಒಂದು ಇವೆಂಟನ್ನು ಇಟ್ಟು ಆ ಇವೆಂಟಲ್ಲಿ ಮೋದಿಜಿಯವರು ಒಂದು ರಿಮೋಟನ್ನು ಒತ್ತಿ ಹಣವನ್ನು ಯಾವಾಗ ಬಿಡುಗಡೆ ಮಾಡುತ್ತಾರೋ ಅದೇ ದಿನ ನಿಮಗೆ DBT ಮುಖಾಂತರ ಹಣವು ಸೆಂಡ್ ಆಗುವುದರಿಂದ ಇಮಿಡಿಯೇಟಾಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಬೇಕಾದರೆ ಇವಿಷ್ಟು ಕೆಲಸವನ್ನು ಕಡ್ಡಾಯವಾಗಿ ಮಾಡಲೇಬೇಕೆಂದು ಈಗ ಟ್ವಿಟರಲ್ಲಿ ಬಂದ ಒಂದು ಮೆಸೇಜ್ ಇದೆ. ಅದನ್ನು ನಾನು ಇಲ್ಲಿ ನಿಮಗೆ ವಿವರಿಸಿದ್ದೇನೆ ಅಷ್ಟೇ. ಮೊನ್ನೆ ತಾನೇ ನಡೆದ ಬಜೆಟ್ನಲ್ಲಿ ನಿರ್ಮಲಾ ಸೀತಾರಾಮನ್ರವರು ಬಜೆಟನ್ನು ಮಂಡಿಸುವಾಗ ಈ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 19ನೇ ಕಂತಿನಲ್ಲಿ ಹಣವು ಡಬಲ್ ಆಗುತ್ತದೆ ಎಂಬ ನಿರೀಕ್ಷೆಯಲ್ಲಿ ಎಲ್ಲ ರೈತರು ಈ ಬಜೆಟನ್ನು ವಾಚ್ ಮಾಡ್ತಾಯಿದ್ದರು. ಆದರೆ ಯಾವುದೇ ಚೇಂಜಸನ್ನು ಸರ್ಕಾರ ತರಲಿಲ್ಲ. ಬರೀ KCC ಲೋನನ್ನು ಮಾತ್ರ 3 ಲಕ್ಷದಿಂದ 5 ಲಕ್ಷದವರೆಗೆ ಮಾಡಿದ್ದಾರೆ. ಆದರೆ ಈ ಒಂದು ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯಲ್ಲಿ ಯಾವುದೇ ಬದಲಾವಣೆ ಸರ್ಕಾರ ತರಲಿಲ್ಲ. ಅರ್ಹ ರೈತನಿಗೆ ಮಾತ್ರ ಈ ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಯೋಜನೆ ಸಿಗಬೇಕೆಂದು ಸರ್ಕಾರ ಹೇಳುತ್ತಾನೆ ಬಂದಿದೆ. ಎಷ್ಟೋ ಜನರು ಇದುವರೆಗೆ ಬೇರೆ ಬೇರೆ ನಕಲಿ ದಾಖಲೆಗಳನ್ನು ಕೊಟ್ಟು ಸರ್ಕಾರದ ಹಣವನ್ನು ಕಬಳಿಸ್ತಾ ಇದ್ದರು. ಅಂದರೆ ಈ ಒಂದು ಪಿ ಎಮ್ ಕಿಸಾನ್ ಸಮ್ಮಾನ್ ನಿಧಿಯ ಸವಲತ್ತನ್ನು ಪಡೀತಾ ಇದ್ದರು. ಆದರೆ ಇನ್ನು ಮುಂದೆ ಹಾಗೆ ಆಗಲ್ಲ. ಅದಕ್ಕಿಂತಲೇ ಪಿ ಎಮ್ ಕಿಸಾನ್ ಅಂದರೆ ಕಿಸಾನ್ ಕಾರ್ಡನ್ನು ಸರ್ಕಾರವು ಜಾರಿ ಮಾಡಿದೆ. ಅದನ್ನು ನಿರ್ಬಂಧವಾಗಿ ಮಾಡಲೇಬೇಕೆಂದು ಸರ್ಕಾರವು ಹೇಳಿದೆ. ಆದ್ದರಿಂದ ಹೆಚ್ಚಿನ ರೈತರು ಈಗಾಗಲೇ ಮಾಡಿದ್ದಾರೆ. ಇನ್ನು ಯಾರ್ಯಾರು ಬಾಕಿ ಇದ್ದೀರಾ ಅಂಥವರೆಲ್ಲರೂ ಕಡ್ಡಾಯವಾಗಿ ಮಾಡಿಕೊಳ್ಳಿ. ಇಲ್ಲಾಂದರೆ ನೀವು 19ನೇ ಕಂತಿನ ಹಣದಿಂದ ನೀವು ವಂಚಿತರಾಗುತ್ತೀರಿ. ಆದಷ್ಟು ಬೇಗನೆ ಅದನ್ನು ನೀವು ಮಾಡಬೇಕಾಗುತ್ತದೆ. ಈ ಒಂದು ಫಾರ್ಮರ್ ID ಅಂದರೆ ಕಿಸಾನ್ ID ಕಾರ್ಡನ್ನು ಮಾಡುವುದರಿಂದ ನಿಮಗೆ ಮುಂದೆ ತುಂಬ ಪ್ರಯೋಜನವಾಗಲಿದೆ. ಅಂದರೆ ಸರ್ಕಾರದಿಂದ ಯಾವುದೆಲ್ಲ ಸವಲತ್ತುಗಳು ಸಿಗುತ್ತದೆ ಅದನ್ನೆಲ್ಲ ನಾವು ಪಡ್ಕೊಳ್ಳೋಕೆ ಈ ಒಂದು ಕಾರ್ಡ್ ಇದ್ದರೆ ಸಾಕು. ನಿಮಗೆ KCC loan ಆಗಲಿ, ಕಿಸಾನ್ ಕ್ರೆಡಿಟ್ ಕಾರ್ಡ್ ಆಗಲಿ, ಎಲ್ಲದಕ್ಕೂ ಈ ಒಂದು ಕಾರ್ಡ್ ತುಂಬ ಉಪಯೋಗವಾಗಲಿದೆ. ನೀವು ಬ್ಯಾಂಕಿಗೆ ಹೋಗಿ ಲೋನನ್ನು ಕೇಳುವಾಗ ಇನ್ನು ಮುಂದೆ ಬ್ಯಾಂಕ್ ಅಧಿಕಾರಿಗಳು ಕೇಳೋದು ಈ ಕಿಸಾನ್ ಕಾರ್ಡನ್ನು. ಈ ಕಿಸಾನ್ ಕಾರ್ಡ್ ಒಂದಿದ್ದರೆ ನಿಮ್ಮ ಎಲ್ಲ ಡೀಟೇಲ್ಸ್ ಅವರಿಗೆ ಸಿಗುತ್ತದೆ. ಅದನ್ನು ಸ್ಕ್ಯಾನ್ ಮಾಡಿ ನೋಡುವಾಗ ನಿಮಗೆ ಅವರಿಗೆ ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ಅದೆಲ್ಲವೂ ಅಲ್ಲಿ ಶೋ ಆಗುತ್ತದೆ. ಅದನ್ನು ನೀವು ಇಮ್ಮಿಡಿಯೇಟಾಗಿ ನಿಮಗೆ ಈ ಲೋನನ್ನು ಬ್ಯಾಂಕಿನವರು ಕೊಡುತ್ತಾರೆ. ಆದ್ದರಿಂದ ಮುಂದೆ ತುಂಬ ಪ್ರಯೋಜನವಾಗಲಿದೆ. ಮುಂದೆ ಬರುವ ಎಲ್ಲ ಸ್ಕೀಮುಗಳಿಗೆ, ಅಂದರೆ ಸರ್ಕಾರದ ಯಾವುದೇ ಎಲ್ಲ ಯೋಜನೆಗಳು ನಮಗೆ ಬರುತ್ತವೆ, ಅದಕ್ಕೆಲ್ಲದಕ್ಕೂ ಈ ಕಿಸಾನ್ ಕಾರ್ಡ್ ಉಪಯೋಗವಾಗಲಿದೆ. ಈ ಫೆಬ್ರವರಿ 25ನೇ ತಾರೀಕಿನಲ್ಲಿ ಬರುವ 19ನೇ ಕಂತಿಗೆ ಹಣಕ್ಕೆ ನಾವೆಲ್ಲರೂ ಸಿದ್ಧರಾಗೋಣ. ಅಂದರೆ ಈ ಸಲ 2000ವೇ ನಿಮ್ಮ ಅಕೌಂಟಿಗೆ ಬಂದು ಸೇರಲಿದೆ. ಆದಷ್ಟು ಬೇಗನೆ ಈ ಹಣವು ಬರಲಿ ಎನ್ನುತ್ತಾ ಈ ವಿಡಿಯೋವನ್ನು ಕೊನೆಗೊಳಿಸ್ತಾ ಇದ್ದೇನೆ. ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ friends. Thank you, bye, see you.